ಹೇಮಂತ ಋತುರಾಜನೆಡೆಗೆ ಬಂದಿಳಿ ಬಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ, ಕುಸುಮ ಗಂಧವ ತರುವ ಮರುತನಿಲ್ಲ. ಚಂಗುಡಿಯ ಸಿಂಗರದ ವರವರೂತಗಳೆನಿಸಿ ಮೆರೆವ ಮರಗಿಡ ಬಳ್ಳಿ ಬರಿದೆ ಮೊಗವಿಳುಹಿ. ಮೌನದಲ್ಲಿ ಮೈದೆಗೆದು ಮನ ಮುರಿದು ನಿಂದಿಹವು ಭಾಗ್ಯಹೀನರ ಓಲು ದೀನರೆಂದೆನಿಸಿ. ಹೇಮಂತ ಋತುರಾಜನಿಳಗೆ ಬಂದಿಳಿ ಒಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ. ಮಂಜು ಮುಸುಕನು ಹೊದ್ದು ಹೊಲಗದ್ದೆಗಳು ಮಲಗಿ ಸುಯಲರ ಸೂಸುತ್ತಿವೆ ನಿನ್ನ ಹಳೆದು. ಮೆಲ್ಲ ಮೆಲ್ಲನೆ ಸರಿದು ಮೊಗದ ಜವನಿಕೆ ಎಳೆದು ತುಂಗೆ ತೊರೆ ಹರಿಯುತ್ತಿದೆ ನಡುಗಿ ಮೈ ನೆನೆದು. ಹೇಮಂತ ಋತುರಾಜನಿಳಗೆ ಬಂದಿಳಿ ಒಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ. ಹಣ್ಣೆಲೆಗಳು ದುರುತಿಹ ಬರಲು ಮರಗಳ ನೇರಿ ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ತಣ್ಣನೆಯ ಗಾಳಿಯಲಿ ಹಿಮದೊಂದು ಸೋನೆಯಲಿ ಮಿನ್ನನಿದೆ ಮಾನವನ ಜೀವ ಸೆರೆ ಸಿಕ್ಕಿ. ಹೇಮಂತ ಋತುರಾಜನಿಳಗೆ ಬಂದಿಳಿ ಒಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ. ಎತ್ತಲುಂ ಬಿಳಿ ಮಂಜು ಎತ್ತಲುಂ ಹಿಮಗಾಳಿ ಎತ್ತಲುಂ ನಡುಗುತಿಹ ನೀರವಾಲೋಕ. ಎತ್ತಲುಂ ಬರಡು ಬನ ವೆತ್ತಲುಂ ಜಡದ ಜನ ಎತ್ತಲುಂ ಶೂನ್ಯ ಮನ ಮರಗುತಿಹ ಮರುಕ. ಹೇಮಂತ ಋತುರಾಜನಿಳಗೆ ಬಂದಿಳಿ ಒಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ. ಹೇಮಂತ ನಾಳಿಕೆಯ ಕಠಿಣ ಶಾಸನವಿಂತು ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ. ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ. ಹೇಮಂತ ಋತುರಾಜನೆಡೆಗೆ ಬಂದಿಳಿ ಬಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ.